ಶ್ರೀ ಅಯೋಧ್ಯೆ ಪ್ರಭು ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇವತ್ತಿಡೀ ಭಾರತ ದೇಶದಾದ್ಯಂತ ವಿಶ್ವದಾದ್ಯಂತ ಎಲ್ಲ ಶ್ರೀರಾಮನ ಭಕ್ತರು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದಾರೆ. ನಮ್ಮ MULBAGAL ತಾಲೂಕಿನಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ ಪ್ರತಿಯೊಂದು ಕಡೆ ಪ್ರತಿಯೊಂದು ಹಳ್ಳಿ ಕಡೆನೂ ತುಂಬಾ ಶ್ರದ್ಧಾಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ನೋಡ್ಬೋದು, ನಮ್ಮ ಮಂಜುನಾಥ ಕಾಲೋನಿಯಲ್ಲಿ ಮಂಗಲ ವಾದ್ಯದೊಂದಿಗೆ ಎಲ್ಲರೂ ಪ್ರತಿಯೊಬ್ಬ ರಾಮನ ಭಕ್ತರು ಬರ್ತಾ ಇದ್ದಾರೆ. ನೀವು ಕಾಣ್ಬಹುದು ಇಲ್ಲಿ ಬನ್ನಿನ. ಎಲ್ಲ ಶ್ರದ್ಧಾಪೂರ್ವಕವಾಗಿ ನಮ್ಮ ಶ್ರೀರಾಮಚಂದ್ರನ ಭಕ್ತರು ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ ನೋಡಿ ಇದು ಮಾಡ್ಕೊಳ್ಳುತ್ತೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನೋಡ್ಬೋದು ಎಲ್ಲ ಮಹಿಳೆ ಎಲ್ಲ ಶ್ರೀರಾಮನ ಭಕ್ತರು ತುಂಬಾ ವಿಜೃಂಭಣೆಯಿಂದ ಶ್ರದ್ಧಾಪೂರ್ವಕವಾಗಿ ಇಡೀ ದೇಶಕ್ಕೆ ಇವತ್ತು ಕೇಸರಿಮಯ ಪ್ರಭು ಶ್ರೀರಾಮಚಂದ್ರನ ಭಕ್ತರಾಗಿದ್ದಾರೆ. ನೋಡ್ಬೋದು ತಾವೆಲ್ಲರೂ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈ ಇಡೀ ದೇಶದ ಸಂಭ್ರಮ ಸೃಷ್ಟಿ ಆಗ್ತಿದೆ.
ಜೈ ಶ್ರೀರಾಮ್.
ಏನ್ ಅನ್ಸ್ತಾ ಇದೆ ಸರ್ ಇವತ್ತು ನಿಮ್ಗೆ?
ಇವತ್ತು ತುಂಬಾ ಸಂತೋಷವಾಗಿದೆ. ಭಾರತ ದೇಶಾದ್ಯಂತ ಇವತ್ತು ಶ್ರೀರಾಮ ಜನ್ಮಭೂಮಿಯಲ್ಲಿ ಇವತ್ತು ಉದ್ಘಾಟನೆ ಆಗ್ತಾ ಇರ್ತಕ್ಕಂಥ ರಾಮ ಜನ್ಮಭೂಮಿಯಲ್ಲಿ ನಮ್ಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಆದ್ದರಿಂದಾಗಿ ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬಿಟ್ಟು, ಹಿಂದೂ ಧರ್ಮಕ್ಕೆ ಒಂದು ಒಳ್ಳೆ ಸಂದೇಶವನ್ನು ನೀಡ್ತಾ ಇರ್ತಕ್ಕಂಥ ದಿನ ಅಂತ ಹೇಳ್ಬಿಟ್ಟು ಅನ್ಸುತ್ತೆ.
ಬಹುಶಃ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ಪ್ರತಿಯೊಂದು ಗಲ್ಲಿಯಲ್ಲೂ ಶ್ರೀರಾಮನ ಜಯ ಘೋಷಣೆ, ರಾಮ ಭಕ್ತಿ ಇವತ್ತು.
ಏನ್ ಅನ್ಸ್ತಾ ಇದೆ ಸರ್ ಇವತ್ತು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಆಗ್ತಾ ಇದೆ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಇಡೀ ದೇಶಾದ್ಯಂತ ಇವತ್ತು ರಾಮ ರಾಮ ಮಂದಿರ ಇದಾಗ್ತಾ ಇದೆ. ಇಲ್ಲಿ ಮಂಜುನಾಥ್ ಕಾಲೋನಿಯಲ್ಲಿ ಸಹ ನಾವು ಮನೆ ಮನೆ ತೆರಳಿ ಮನೆ ಮನೆ ಕೆಲಸ ತಗೊಂಡು ಜೈ ಶ್ರೀರಾಮ್, ಜೈ ಜೈ ಬೇರೆ ಕಾಣಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.
ಏನ್ ನಿಮ್ ಖುಷಿ ಯಾವ ತರ ಇದಾಗ್ತಾ ಇದೆ?
ನಮ್ಗೇನೋ ಒಂದು ಇತಿಹಾಸ ಸೃಷ್ಟಿಸಂಗಿದೆ ಸರ್.
ಹೌದು, ಶ್ರೀರಾಮಚಂದ್ರನ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಯೋಧ್ಯೆಯಲ್ಲಿ.
ಹೌದು ಹೌದಾ, ಐನೂರು ವರ್ಷ.
ಮನೆ ಮನೆಗಳಲ್ಲಿ ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ?
ಹೌದಾ ಹೌದು, ನಮ್ಗೆ ಯುಗಾದಿ ಹಬ್ಬ ಆಗಿದೆ ಸರ್, ಮೈನ್ ಯುಗಾದಿ ಹಬ್ಬ ಇದು ಸರ್ ನಮ್ಗೆ.
ಯುಗಾದಿ ಹಬ್ಬ ಇದಾಗಿದೆ.
ಹ್ಞೂ ಸರ್,
ದೀಪಾವಳಿ ಹಬ್ಬದ ತರ ನಡೀತಾ ಇದೆ ಸರ್ ಇದು.
ನಡೀತಾ ಇದೆ ಸರ್.
ದೀಪಾವಳಿ ನಮ್ಗೆ ಇನ್ನು ಮುಂದಿನ ಜನ್ಮದಲ್ಲಿ ನಾವು ಹಿಂದೂಗಳಿರೋವರೆಗೂ ಇದೇ ದೀಪಾವಳಿ ಅಂದ್ಕೊಳ್ಳಿ ನಮ್ಗೆ. ಇದೇ ದೀಪಾವಳಿ ನಮ್ದೆ. ಇದೇ ಇಪ್ಪತ್ತೆರಡು ಜನವರಿಗೆ ದೀಪಾವಳಿ.
ಈ ದಿನ ಭಾರತ ದೇಶಾದ್ಯಂತ ಹಿಂದೂಗಳಿಗೆ ಒಂದು ಒಳ್ಳೆ ದಿನ, ಸುದಿನ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಮ್ಗೆ ನಮಗೆ ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ನಲವತ್ತೇಳು ಆದ್ರೂ ಸಹಿತ ನಾವು ರಾಮ ಜನ್ಮಭೂಮಿಯಲ್ಲಿ ನಮ್ಮ ಆ ಶ್ರೀಯುತ ನಮ್ಮ ಶ್ರೀರಾಮನನ್ನ ಸ್ಥಾಪನೆ ಮಾಡ್ತಕ್ಕಂಥ ಒಂದು ದಿನ ಅವಕಾಶ ಕೂಡಿ ಬಂದಿರಲಿಲ್ಲ. ಆದ್ರೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಮತ್ತು ಭಾರತ ದೇಶಾದ್ಯಂತ ಜನರ ಒಂದು ಹಿಂದೂಗಳ ಒಂದು ಸಂದೇಶವಾಗಿರ್ತಕ್ಕಂಥ ಭಾರತ ದೇಶದಲ್ಲಿ ಇವತ್ತು ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಆಗ್ತಾ ಇರ್ತಕ್ಕಂಥ ಸುದಿನ ಅಂತ ಹೇಳ್ಬಿಟ್ಟು ನಾವು ಭಾರತ ದೇಶಾದ್ಯಂತ ವಿಜೃಂಭಣೆಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇದೇ ರೀತಿಯಾಗಿರ್ತಕ್ಕ ಹಿಂದೂಗಳು ಪ್ರತಿ ದಿನ ವರ್ಷನೂ ಸಹಿತ ಈ ದಿನಾಚರಣೆ ಆಚರಣೆ ಮಾಡಬೇಕು. ನಮ್ಗೆಲ್ಲರೂ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಭಕ್ತಿ ಶಕ್ತಿ ಆಗಿರ್ತಕ್ಕಂಥ ಮಂದಿರಕ್ಕೆ ನಾವೆಲ್ಲರೂ ಸಹಿತ ಹೋಗೋದಕ್ಕೆ ಪ್ರಯಾಣ ಪಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಎಲ್ಲಿ ಇದು ನಿಮ್
ಮಂಜುನಾಥ MULBAGAL ತಾಲೂಕಿನ ಮಂಜುನಾಥ ಕಾಲೋನಿ ಅಶ್ವತ್ಥ ಕಟ್ಟೆ ಬೆಳ ಗೆಳೆಯರ ಬಳಗದ ವತಿಯಿಂದಾಗಿ ಇವತ್ತು ಈ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಕಲಶಗಳ ಮೆರವಣಿಗೆ ಮುಖಾಂತರವಾಗಿ ಭಜನೆ ಕಾರ್ಯಕ್ರಮ ಇರುತ್ತೆ. ಸಾಯಂಕಾಲ ಆರು ಗಂಟೆಗೆ ದೀಪೋತ್ಸವ ಸಹಿತ ಕಾರ್ಯಕ್ರಮ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ.
ಮಂಜುನಾಥ್ ಕಾಲೋನಿಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಯಾವ ರೀತಿ ಒಂದು ವಾತಾವರಣ ಇದೆ ಸರ್? ಹಬ್ಬದ ವಾತಾವರಣ ಇದೆಯಾ ಹೆಂಗೆ
ಪ್ರತಿ ಪ್ರತಿ ಮನೆಯಿಂದನೂ ಸಹಿತ ನಾವು ಪೂರ್ವಭಾವಿಯಾಗಿ ಎಲ್ಲರೂ ತೀರ್ಮಾನ ಮಾಡಿ ಎಲ್ಲ ಹಿಂದೂಗಳು ಸಹಿತ ಇವತ್ತು ಬೆಳಗಿನಿಂದ ರಂಗೋಲಿಗಳು ಹಾಕಿ ಮತ್ತು ತೋರಣಗಳನ್ನು ಕಟ್ಟಿ ನಾವು ಹಬ್ಬ ಯಾವ ರೀತಿ ಮಾಡ್ತಾ ಇದ್ದೀವಿ, ಇನ್ನೂ ವಿಜೃಂಭಣೆಯಿಂದಾಗಿ ಇವತ್ತು ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಆಗಿರ್ತಕ್ಕಂಥ ಮಂಜುನಾಥ ಕಾಲೋನಿಯಲ್ಲಿ ಎಲ್ಲ ಗೆಳೆಯರ ಬಳಗದ ಒಂದು ನಾಗರಿಕರೆಲ್ಲರೂ ಸಹಿತ ಉತ್ತಮವಾಗಿರ್ತಕ್ಕಂಥ ಒಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ಭಜನೆ ಕಾರ್ಯಕ್ರಮವನ್ನು ಸಹಿತ ಇಟ್ಕೊಂಡಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಸಹಿತ ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ ನೀವು ಮಂಜುನಾಥ್ ಕಾಲೋನಿಯಲ್ಲಿ?
ತುಂಬಾ ಸಂತೋಷವಾಗಿ ತುಂಬಾ ಖುಷಿಯಾಗಿ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷ ಆಗ್ತೈತೆ. ಇಷ್ಟು ವರ್ಷಕ್ಕೆ ಆಗ್ತೈತೆ ಅಂದ್ರೆ ತುಂಬಾ ಖುಷಿ ಆಗ್ತೈತೆ.
ನಿಮ್ಗೆ ಏನ್ ಅನ್ನಿಸ್ತು ಮೇಡಮ್?
ತುಂಬಾ ಚೆನ್ನಾಗಿದೆ. ಐನೂರು ವರ್ಷಗಳ ಕಾಲ ನಂತರ ಇದು ನಮ್ಮ ಭಾರತದಲ್ಲಿ ಪ್ರತಿಷ್ಠಾಪನೆ ಆಗ್ತಿರೋದಕ್ಕೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಜೈ ಮೋದಿಜಿ.
ಅಜ್ಜಿ ಏನ್ ಹೇಳ್ತೀರಾ ನೀವು?
ನಾನು ಭಜನೆ ಮಾಡ್ತೀನಿ.
ನೀವು ಮಾತಾಡಿ. ಇಲ್ಲ ಇಲ್ಲ ಮಾತಾಡಿ ಮಾತಾಡಿ.
ನಮ್ಗೆ
ನಮಗೆ ಅಯೋಧ್ಯೆಯಲ್ಲಿ ರಾಮಪ್ರಭುವಿನ ಉದ್ಘಾಟನೆ ಆಗ್ತಾರೆ, ತುಂಬಾ ಸಂತೋಷ ಆಗ್ತಾ ಇದೆ. ಐವತ್ತು ವರ್ಷಗಳ ಹಿಂದಿನ ಒಂದು ಘಟನೆಯನ್ನು ನೆನೆಸ್ ನೆನೆಸಿಕೊಂಡರೆ ನಮಗೆ ತುಂಬಾ ಸಂತೋಷದ ಸುದ್ದಿ. ನಮಗೆ ಇಲ್ಲಿ ಇಲ್ಲಿದ್ದ ಆನಂದವಾಗಿದೆ.
రాముడే మన దగ్గరికి వచ్చినట్లు సంతోషం అవుతా ఉంది. రాముని సేవ చేసే అవకాశం ఇచ్చినారు.
వైభవం మళ్ళా మా జీవితంలో చూస్తామో లేదో, ఎప్పుడో జరిగిపోయిండేది ఇప్పుడు మళ్ళా చూస్తాను. చాలా సంతోషం. జై శ్రీరామ్.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.